ಶುಭ ಮುಂಜಾನೆ ವಿದ್ಯಾರ್ಥಿಗಳೇ, ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇವತ್ತಿನ ಪಾಠ ಪಾಠ ಹತ್ತು ಕೋಲಾಟ. ಪಾಠ ಹತ್ತು ಕೋಲಾಟದ ಸಾರಾಂಶ ವನ್ನು ನೋಡೋಣ ಮಕ್ಕಳೇ. ಮೊದಲಿಗೆ ನೆನೆದವು ಗಜಮುಖಲಿಂಗನ ಸಿದ್ಧಮುಖ ಶಿವಲಿಂಗನ ಬೆನಕನ. ಅಂದರೆ ಮೊದಲಿಗೆ ಯಾವುದೇ ಒಂದು ಗಜ ಅಂದರೆ ಆನೆ, ಮೊದಲಿಗೆ ಏನಾದರೂ ಒಂದು ಕೆಲಸ ಮಾಡಬೇಕಾಗಿದ್ದರೆ ಫಸ್ಟ್ ನಾವು ವಿಘ್ನ ವಿನಾಶಕ ಅಂಥೇಳಿ ಗಣಪತಿ ಪೂಜೆ ಮಾಡ್ತಾರಲ್ಲ ಮಕ್ಕಳೇ ಎಲ್ಲರೂ, ಅದೇ ರೀತಿ ಇವರು ಗ ಫಸ್ಟ್ ಗಜ ಮುಖಲಿಂಗನ ದೇವರನ್ನು ನೆನೆಸ್ಕೋತಾರ. ಇಲ್ಲಿ ಕುಂತರು ಹಿರಿಯರೇ ನಿಂತರು ಕಿರಿಯರೇ, ಕೋಲು ತಪ್ಪಿದರೆ ನಗಬೇಡಿರಣ್ಣ ಮೊದಲಿಗೆ. ಅಲ್ಲಿ ಕುಂತವರೆಲ್ಲ ಹಿರಿಯರು ಮಕ್ಕಳೇ, ನಿಂತವರೆಲ್ಲ ಕಿರಿಯರು. ಹಿರಿಯರು ಅಂದರೆ ನಿಮ್ಗಿಂತ ಒಂದು ವರ್ಷ ಎರಡು ವರ್ಷ ಅಕ್ಕದವ್ರು ಇರ್ತಾರಲ್ಲ, ಅವ್ರಿಗೆ ಅಕ್ಕ ನೀವು ಕೂಡ್ರಿ ನಾವು ನಿಂದಿರ್ತೀವಂತ ಅಂತೀರಿಲ್ಲ ನೀವು, ಆ ರೀತಿ ಅಕ್ಕದವ್ರು ಇಲ್ಲಿ ಕುಂತಿದ್ದಾರೆ. ಹಿರಿಯರಂದರೆ ಅಕ್ಕದವರು, ಕಿರಿಯರಂದರೆ ತಂಗಿ, ಅಂದರೆ ಸಣ್ಣವರು ಒಂದು ಸ್ವಲ್ಪ ವಯಸ್ಸಿನಲ್ಲಿ ಅಂತ ಅರ್ಥ. ಮೊದಲೇ ಹೇಳ್ತಾರವರು ಕೋಲು ತಪ್ಪಿದರೆ ಒಂದು ಸ್ಟೆಪ್ ಹೆಚ್ಚಾಗಿಚ್ಚ ಅಂದ್ರೆ ಕೋಲು ಕೋಲಿಗೆ ತಾಗಲಿಲ್ಲ, ಕೋಲು ತಳಗೆ ಬಿದ್ದರೆ ಈಗ ಹೇಳ್ತಾ ಇದ್ದರು ನಗಬೇಡ್ರಿ ಅಂತ ಹೇಳ್ತಾ ಇದ್ದಾರೆ ಮೊದಲಿಗೆ. ಇದುವೇ ಕೋಲಾಟದ ಹಾಡು. ಕೋಲಾಟ ಪ್ರಾರಂಭವಾಗುವುದು ಗಣೇಶನ ಪ್ರಾರ್ಥನೆಯೊಂದಿಗೆ. ಕೋಲಾಟ ಸ್ಟಾರ್ಟ್ ಮಾಡಬೇಕಾಗಿತ್ತಂದರೆ ಅವರು ಮೊದಲು ಗಣೇಶನ ಪ್ರಾರ್ಥನೆಯೊಂದಿಗೆ ಸ್ಟಾರ್ಟ್ ಮಾಡಿದ್ದಾರೆ, ಪ್ರಾರಂಭಿಸಿದ್ದಾರೆ ಮಕ್ಕಳೇ. ಕಲಾವಿದರು ಮೊದಲು ಗುಂಡಾಗಿ ನಿಲ್ಲುವರು, ಮತ್ತೆ ಕೋಲುಗಳನ್ನಿಟ್ಟು ಪೂಜಿಸಿ ನಮಸ್ಕರಿಸುವರು. ಕಲಾವಿದರು ಅಂದರೆ ಡ್ಯಾನ್ಸ್ ಮಾಡೋ ಸ್ಟೇಜ್ ಮೇಲೆನಲ್ಲಿ ಕಲ ನಿಂತಿರ್ತಾರಲ್ಲ ಅವರು, ಅವ್ರೇನು ಮಾಡ್ತಾರೆ ಮೊದಲು ರೌಂಡಾಗಿ ಗುಂಡಾಗಿ ಅಂತಂದರೆ ರೌಂಡಾಗಿ ನಿಲ್ ನಿಂತಿರ್ತಾರೆ. ಮಧ್ಯೆ ಅವ್ರ ಸುತ್ತ ನಿಂತು ಮಧ್ಯೆ ಕೋಲುಗಳನ್ನಿಟ್ಟು ಅವಾಗ ಪೂಜೆ ಮಾಡ್ತಾರೆ. ಈಗ ಭರತನಾಟ್ಯ ಮಾಡೋರು ಹಿಂಗೆ ಕಾಲು ಹಿಂಗೆ ಕುಂತು ಕೈಗಳನ್ನು ನೆಲಕ್ಕೆ ಹಿಂಗೆ ಮಾಡಿ ಹಿಂಗೆ ಶನ್ ಮಾಡ್ತಾರಲ್ಲ ಮಕ್ಕಳೇ, ಅದೇ ರೀತಿ ಇವ್ರೇನು ಮಾಡ್ತಾರೆ ಕಲಾವಿದರು ಮಧ್ಯೆ ಕೋಲುಗಳನ್ನಿಟ್ಟು ಅದನ್ನು ನಮಸ್ಕರಿಸಿ ಕೋಲುಗಳನ್ನು ನಮಸ್ಕರಿಸ್ತಾರೆ. ನಂತರ ಒಬ್ಬನ ಕೋಲಿಗೆ ಮತ್ತೊಬ್ಬ ಕೋಲನ್ನು ತಾಕಿಸುವ ಮೂಲಕ ಕೋಲಾಟ ಪ್ರಾರಂಭ ಆರಂಭವಾಗುತ್ತದೆ. ಕೋಲಾಟ ನೀವು ಸಹಜವಾಗಿ ನೋಡಿರಬೇಕು ಮಕ್ಕಳೇ. ಕೋಲುಗಳನ್ನು ಒಬ್ಬರ ಕೈನ ಈ ಒಂದು ಕೋಲನ್ನ ಇನ್ನೊಂದು ಕೈಲಿ, ಹಿರಿಯರ ಕೋಲನ್ನ ಕಿರಿಯರ ಕೋಲಿಗೆ ಟಚ್ ಮಾಡಿದ್ರೆ ಹಿಂಗೆ ಶಬ್ದ ಆಗುತ್ತಲ್ಲ, ಆ ಕೋಲಾಟ ಆಗುತ್ತದೆ. ಆವಾಗ ಸ್ಟಾರ್ಟ್ ಆಗುತ್ತದೆ ಮಕ್ಕಳೇ, ಕೋಲಾಟ ಆರಂಭವಾಗುತ್ತದೆ. ಕರ್ನಾಟಕದ ಜನಪದ ಕಲೆಗಳಲ್ಲಿ ಜನಪ್ರಿಯ ಕಲೆ ಕೋಲಾಟ. ಕರ್ನಾಟಕ ಜನಪದ ಕಲೆಗಳಲ್ಲಂದರೆ ಕೋಲಾಟ ಫೇಮಸ್ ಆಗಿದ್ದು ಜನಪ್ರಿಯವಾಗಿದೆ ಮಕ್ಕಳೇ. ಈ ಈ ಕೋಲಾಟವನ್ನು ಗಂಡಸರು, ಹೆಂಗಸರು, ಮಕ್ಕಳು ಕೂಡಿ ಕೋಲಾಟವನ್ನು ಆಡುತ್ತಾರೆ. ಇಲ್ಲಿ ಮ ಗಂಡಸರು ಆಡ್ತಾರೆ, ಹೆಂಗಸರನ್ನು ಆಡ್ತಾರೆ ಮಕ್ಕಳೇ, ಮತ್ತು ಕೋ ಮಕ್ಕಳನ್ನು ಕೂಡಿ ಎಲ್ಲರೂ ಸೇರಿ ಕೋಲಾಟವನ್ನು ಆಡುತ್ತಾರೆ. ಹಳ್ಳಿಗರು ತಮ್ಮ ಊರುಗಳಲ್ಲಿ ನಡೆಯುವ ಹಬ್ಬಗಳಲ್ಲಿ ಮತ್ತು ಜಾತ್ರೆಗಳಲ್ಲಿ ಹಾಗೂ ಮನೋರಂಜನೆಯ ಸಂದ ಸಂದರ್ಭಗಳಲ್ಲಿ ಕೋಲಾಟವಾಡುವ ಮೂಲಕ ಸಂಭ್ರಮಿಸುತ್ತಾರೆ. ಈಗ ಹಳ್ಳಿಗಳಲ್ಲಿ ನೋಡ್ರಿ, ಹಳ್ಳಿಗೆ ಹೋದಾಗ ಹಳ್ಳಿನೂ ಸ ಹಳ್ಳಿಲಿ ಸಹಿತನೂ ಕೋಲಾಟ ಆಡ್ತಾರೆ. ತಮ್ಮೂರು ಜಾತ್ರೆ ಇದ್ದಾಗ ಏನಾದರೂ ಒಂದು ಫಂಕ್ಷನ್ ಇರ್ತದಲ್ಲ, ಆವಾಗ ಒಂದು ಅಂಥ ಸಂದರ್ಭಗಳಲ್ಲಿ ಬರೀ ಡ್ಯಾನ್ಸನ್ನು ಮಾಡಲಾರದೆ ಇಂಥ ಜನಪ್ರಿಯ ಕಲೆಗಳಾದ ಕೋಲಾಟವನ್ನು ಆಡ್ತಾರೆ. ನೀವು ನೋಡಿ, ನಮ್ಮ ಸ್ಕೂಲ್ನಾಗ ಆ್ಯನ್ಯುವಲ್ ಡೇ ಇದ್ದಾಗ, ಏನಾರು ಫಂಕ್ಷನ್ ಇದ್ದಾಗ ಒಂದು ಜನಪ ಅದು ಕಂಪಲ್ಸರಿ ಯಾರಾದರೂ ಕೋಲಾಟ ಆಡ್ತೀರಿಲ್ಲ, ಅದು ನೋಡೋಕ್ಕೂ ಸರಿಯಾಗಿ ಕಾಣಿಸ್ತದೆ ಮಕ್ಕಳೇ. ಮಕ್ಕಳೇ, ಕೋಲಾಟದಲ್ಲಿ ನಾನಾ ವಿಧಗಳಿವೆ. ಅವುಗಳಲ್ಲಿ ಗೀರುಕೋಲು, ತೇರುಕೋಲು, ಗೊಂಬೆಕೋಲು, ಜಡೆಕೋಲು, ಮರಗಾಲು ಕೋಲು ಮುಖ್ಯವಾದವು. ಕೋಲಗಳ ಕೋಲಾಟದಲ್ಲಿ ಅನೇಕ ವಿಧಗಳಿವೆ. ಅದರಲ್ಲಿ ಮುಖ್ಯವಾದವು ಎಂದರೆ ಗೀರುಕೋಲು, ತೇರುಕೋಲು, ಗೊಂಬೆಕೋಲು, ಜಡೆಕೋಲು, ಮರಗಾಲು ಕೋಲು ಇವು ಪ್ರಮುಖವಾದವು. ಪ್ರತಿ ಕೋಲಾಟದಲ್ಲೂ ಕೋಲು ಹಾಕುವ ವಿಧಾನ ಮತ್ತು ಹೆಜ್ಜೆ ಹಾಕುವ ವಿಧಾನ ಬೇರೆಯಾಗಿರುತ್ತದೆ. ನೀವು ನೋಡ್ರಿ ಮಕ್ಕಳೇ, ಕೋಲಾಟ ಅಂದರೆ ಬರೀ ಕೋಲುಗಳನ್ನು ಹಿಡ್ಕೊಂಡು ಒಂದೇ ರೀತಿಯಾಗಿ ಸ್ಟೆಪ್ ಇರಲ್ಲ. ಇಲ್ಲಿ ಕೋಲಾಟದಲ್ಲಿ ಅಲ್ಲಿ ನೋಡಿ, ಮೊದಲಿನ ಚಿತ್ರದಲ್ಲಿ ನೋಡಿ, ಮೊದಲಿನ ಚಿತ್ರದಲ್ಲಿ ಹೆಣ್ಮಕ್ಳು ಸೀರೆ ಉಟ್ಕೊಂಡು ಕುಂತು ಕೋಲು ಹಾಕ್ತಿದ್ರು. ಆದರೆ ಇಲ್ಲಿ ಗಂಡು ಮಕ್ಕಳು ಬಿಳಿ ಪಂಚೆ, ತಲೆಗೆ ರುಮಾಲು ಹಾಕುವ ಇವ್ರದ್ದು ಸ್ಟೆಪ್ ನೋಡ್ರಿ, ಕಾಲು ಇವರು ನಿಂತು ಕೋಲಾಟವನ್ನು ಆಡ್ತಿದ್ದಾರೆ. ಅಂದರೆ ಕೋಲಾಟಗಳಲ್ಲಿ ವಿಧಾನದಲ್ಲಿ ಮತ್ತು ಹೆಜ್ಜೆಯಲ್ಲಿ ಹಾಕುವ ವಿಧಾನ ಬೇರೆಯಾಗಿರ್ತದೆ. ಅಂದರೆ ಹೆಣ್ಮಕ್ಳು ಕುಂತು ಕೋಲನ್ನ ಕೋಲಾಟನ ಸೀರೆ ಉಟ್ಕೊಂಡು ಕೋಲಾಟ, ಇವ್ರು ಗಂಡು ಮಕ್ಕಳು ಗಂಡಸರು ನಿಂತು ನಿಂತು ಸ್ಟೆಪ್ ಹಾಕ್ತಿದ್ದಾರೆ ಮಕ್ಕಳೇ. ಕೋಲುಗಳನ್ನು ಅವ್ರು ಹಿಡಿಯೋದು ಸ್ಟೈಲ್ ಬೇರೆ ಅದ, ಇವರು ಕೋಲಾಟ ಹಿಡಿಯುವುದು ವಿಧಾನ ಬೇರೆ ಇದೆ ನೋಡಿ ಮಕ್ಕಳೇ. ಚಿತ್ರವನ್ನು ನೋಡಿ. ಕೋಲಾಟಕ್ಕೆ ಬೇಕಾದ ಪರಿಕರಗಳು ತುಂಬ ಕಡಿಮೆ. ಪರಿಕರಗಳಂದರೆ ಸಾಮಗ್ರಿಗಳು ಮಕ್ಕಳೇ. ಕೋಲಾಟಕ್ಕೆ ಯಾವುದೇ ಒಂದು ನಾವು ಡ್ಯಾನ್ಸ್ ಭರತನಾಟ್ಯಕ್ಕೆ ಬೇಕಾಗಿತ್ತಂದರೆ ಕಾ ಅದನ್ನು ಭರತನಾಟ್ಯ ಆಡಬೇಕಂದ್ರೆ ಅದು ಅಂಚಿದ್ದ ಸೀರೆನೇ ಬೇಕು, ಅದಕ್ಕೆ ಬಿಂದಿಯ ಅವೆಲ್ಲ ಒಂದು ಸೆಟ್ ಬೇಕಾಗುತ್ತೆ, ತುಂಬ ಕಾಸ್ಟ್ಲಿ ಆಗುತ್ತೆ ಮಕ್ಕಳು ಅದಕ್ಕೆ. ಆದರೆ ಕೋಲಾಟದಲ್ಲಿ ಸಾಮಗ್ರಿಗಳು ಭಾಳ ಕಡಿಮೆ, ಏನಿಲ್ಲ, ಸೀರೆ ಉಟ್ಕೊಂಬೋದು, ಎರಡು ಕೋಲುಗಳನ್ನ ತೊಗೊಂಡಿದ್ರೆ ಕೋಲಾಟ ಮುಗೀತದೆ ಮಕ್ಕಳೇ. ಕೋಲಾಟಕ್ಕೆ ಬೇಕಾದ ಸಾಮಗ್ರಿ ಪರಿಕರಗಳು ತುಂಬ ಕಡಿಮೆ. ಗಟ್ಟಿ ಮರದಿಂದ ಮಾಡಿದ ಕೋಲು ಹಾಗೂ ಕಾಲಿಗೆ ಗೆಜ್ಜೆ ಮತ್ತು ಏನಿಲ್ಲ, ಗಟ್ಟಿ ಮರದಿಂದ ಮಾಡಿದ್ದು ಕೋಲು ಮತ್ತು ಕಾಲಿಗೆ ಗೆಜ್ಜೆ, ಇವೆರಡೇ ಅಲ್ಲಿ ಸಾಮಗ್ರಿಗಳು ಮಕ್ಕಳೇ. ಮತ್ತು ಹಾಗೂ ಕಾಲಿಗೆ ಗೆಜ್ಜೆ. ಗಂಡಸರು ಬಿಳಿ ಪಂಚೆ ಅಂಗಿ ಧರಿಸಿ ತಲೆಗೆ ಬಣ್ಣದ ರುಮಾಲು ಸುತ್ತುತ್ತಾರೆ. ಗಂಡಸರು ಕೋಲಾಟ ಆಡ್ಬೇಕಂದ್ರೆ ಬಿಳಿ ಪಂಚೆ, ತಲೆಗೆ ರುಮಾಲು ಮತ್ತು ಕ ಬಣ್ಣ ರುಮಾಲು ಸುತ್ತಿರ್ತಾರೆ. ಹೆಂಗಸರು ಒಂದೇ ಬಣ್ಣದ ಸೀರೆ ಉಟ್ಟಿರುತ್ತಾರೆ. ಹೆಣ್ಮಕ್ಳು ಒಂದೇ ಥರದ ಒಂದು ಬಣ್ಣದ ಒಂದೇ ಸೀರೆ ಉಟ್ಕೊಂಡು ಎಲ್ಲರೂ ಹೆಣ್ಣು ಹೆಣ್ಮಕ್ಳು ಒಂದೇ ಥರದ್ದು, ನಾವು ಯೂನಿಫಾರ್ಮ್ ಅಂತೀವಲ್ಲ, ಎಲ್ಲರೂ ಒಂದೇ ಥರ ಯೂನಿಫಾರ್ಮ್ ಅಂತೇಳಿ ಅವರು ಒಂದು ತ ಒಂದೇ ತ ಬಣ್ಣದ ಒಂದು ಸೀರೆ ಉಟ್ಕೊಂಡಿರ್ತಾರೆ. ಕೋಲಾಟದ ಜೊತೆಗಿನ ಹಾಡುಗಳು ತುಂಬ ಭಿನ್ನವಾಗಿರ್ತವೆ. ಅಂದರೆ ಕೋಲಾಟದಲ್ಲಿ ಹಾಡಬೇಕಾ ಜೊತೆಗಿನ ಹಾಡುಗಳು ಭಿನ್ನ ಅಂದರೆ ವಿಧ ಭಿನ್ನವಾಗಿರ್ತವೆ. ನಾವು ಬೇರೆ ಸಾಂಗ್ಸ್ಗೆಲ್ಲ ಕೇಳ್ತೀವಲ್ಲ ಮಕ್ಕಳೇ, ತ ತಕದಿಮ್ ತಿಕ್ಕಿದಮ್ ಅಂದರೆ ಇಲ್ಲಿ ಕೇಳುವ ಒಂದು ನಾದ, ಒಂದು ಹಾಡು ಅಂದರೆ ಇದು ಕೋಲಾಟಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ನಮ್ಗೆ ಜಲ್ದಿ ಗೊತ್ತಾಗುತ್ತೆ. ಅಂದರೆ ಜ ಹಾಡುಗಳು ಭಿನ್ನ ವಿಭ ವಿಭಿನ್ನವಾಗಿರ್ತವೆ.
ಮುಖ್ಯ ಹಾಡುಗಾರ ಹಾಡುವಾಗ ಆ ಹಾಡಿನ ರೀತಿಗೆ ತಕ್ಕಂತೆ ಕಲಾವಿದರು ಹೆಜ್ಜೆ ಹಾಕುತ್ತಾ ಕೋಲು ಹೊಯ್ಯುತ್ತಾರೆ. ಹಾಡುಗಾರ ಇಲ್ಲಿ ಏನು ಕ್ಯಾಸೆಟ್ ಹಾಕಿ ಹಾಡೇನು ಕುಣೋದಿಲ್ಲ. ಇಲ್ಲಿ ಹಾಡುಗಾರ ತಾನೇ ಹಾಡ್ತಾ ಇರ್ತಾನೆ. ಹಾಡುಗಾರ ಆ ಹಾಡಿನ ತಕ್ಕಂತೆ ಇವರು ಹೆಜ್ಜೆಯನ್ನು ಹಾಕುತ್ತಾರೆ ಮಕ್ಕಳೇ. ಕೋಲಾಟ ಅತ್ಯಂತ ಪ್ರಾಚೀನ ಕಲೆ. ಗೋಕುಲದಲ್ಲಿ ಶ್ರೀಕೃಷ್ಣನ ಜನನವಾದಾಗ ಊರಿನವರೆಲ್ಲ ಕೂಡಿ ಕೋಲಾಟವಾಡಿ ಸಂತೋಷಿಸಿದರು. ಕೋಲಾಟ ಅತ್ಯಂತ ಪ್ರಾಚೀನವಾದ ಕಲೆ ಕಲೆ ಮಕ್ಕಳದು. ಗೋಕುಲದಲ್ಲಿ ಅಂದರೆ ಗೋಕುಲದಲ್ಲಿ ಶ್ರೀಕೃಷ್ಣ ಜನನ ಅಂದರೆ ಹುಟ್ಟಿದಾಗ ಆ ಗೋ ಅಲ್ಲಿ ಗೋಕುಲದ ಎಲ್ಲ ಜನರು, ಊರಿನೆಲ್ಲ ಜನರು ಕೂಡಿ ಎಲ್ಲ ಕೋಲಾಟವನ್ನು ಕೋಲಾಟ ಆಡೋದು. ಶ್ರೀಕೃಷ್ಣ ಹುಟ್ಟಿದ್ದಾನಂತೇಳಿ ಎಲ್ಲರ ಊರಾಗಿನ ಎಲ್ಲ ಜನರು ಕೋಲಾಟವನ್ನು ಆಡಿದರು ಮಕ್ಕಳೇ. ಗೋಪಿಕ ಗೋಪಿಕ ಸ್ತ್ರೀಯರೊಂದಿಗೆ ಕೃಷ್ಣ ಕೋಲಾಟವಾಡಿ ಸಂಭ್ರಮಿಸಿದ ದೃಶ್ಯಗಳನ್ನು ಅನೇಕ ಚಿತ್ರಗಳಲ್ಲಿ ಕಾಣುತ್ತೇವೆ. ನೀವಂತೂ ಉದಾಹರಣೆಗೆ ಕೃಷ್ಣ ಅಂದರೆ ಗೋ ಶ್ರೀಕೃಷ್ಣ ಅಂದ್ರೆ ಗೋಪಿಸ್ತರು ಸಾಕಷ್ಟು ಜನ ಇರ್ತಾರೆ. ಕೃಷ್ಣ ಏನಿಲ್ಲ ಒಂದು ಕೊಳಲು ತೊಗೊಂಡು ಹಿಂಗೆ ನಿಂತಿರ್ತಾರೆ. ಗೋಪಿಸ್ತರೆಲ್ಲರೂ ಕೋಲುಗಳನ್ನ ಇಟ್ಕೊಂಡು ಸ್ಟೆಪ್ ಹಾಕ್ತಿರ್ತಾರೆ. ಗೋ ಜಾಸ್ತಿ ಕೃಷ್ಣ ಹಾಕಿದ್ದನ್ನು ಕೋಲಾಟದ್ದನ್ನು ಚಿತ್ರವನ್ನು ನಾವು ನೋಡ್ತಿರ್ತೀರಲ್ಲ ಮಕ್ಕಳೇ. ಇದೀಗ ಇಂದಿಗೂ ಕೊಡವ, ಗೊಲ್ಲ, ಲಂಬಾಣಿ ಜನಾಂಗಗಳಲ್ಲಿ ವಿಶೇಷ ದಿನಗಳಲ್ಲಿ ಕೋಲಾಟವಾಡುವ ಪದ್ಧತಿ ಇದೆ. ಇಂದಿಗೂ ಅಂದರೆ ಈ ಪ್ರೆಸೆಂಟ್ ದಿನಗಳಲ್ಲಿ ಜಾತಿಗಳಲ್ಲಿ ಅಂದರೆ ಇಂದು ಕೊಡವ ಜಾತಿ, ಗೊಲ್ಲ ಜಾತಿ, ಲಂಬಾಣಿ ಜಾತಿಗಳಲ್ಲಿ ಏನಿರ್ತದಲ್ಲ ಮ ಜನಾಂಗಗಳಲ್ಲಿ ವಿಶೇಷ ಅಂದರೆ ಈಗ ದೀಪಾವಳಿಗೆ ನೋಡಿರಿ ಲಂಬಾಣಿಗಳು ಲ ಕೋಲಾಟ ಆಡ್ತಾರೆ ಮಕ್ಕಳೇ. ಹಂಗೆ ದಸರಾ ಟೈಮಿಗೂ ಬೇರೆಯವರು ದಾಂಡಿಯಾ ಅಂಥೇಳಿ ಅವರು ಆಡ್ತಾರೆ. ಪದ್ಧತಿ ಇನ್ನೂ ಪದ್ಧತಿ ಇದೆ ಮಕ್ಕಳೇ. ಅವರೊಂದು ಜನಾಂಗದಲ್ಲಿ ಒಂದು ವಿಶೇಷವಾದ ದಿನಗಳಲ್ಲಿ, ಹಬ್ಬಗಳಲ್ಲಿ ಅದು ಸಂಪ್ರದಾಯ ಪ್ರಕಾರ ಅಂತ ಬಂದಿರ್ತದೆ. ಅವರು ಕೋಲನ್ನು ಹಾಕೇ ಹಾಕ್ತಾರೆ ಮಕ್ಕಳೇ. ಕರ್ನಾಟಕದಲ್ಲಿ ಬೆಂಗಳೂರು, ಹಾಸನ, ಮೈಸೂರು, ಮಂಡ್ಯ, ಕೋಲಾರ, ತುಮಕೂರು, ಚಿತ್ರದುರ್ಗ ಹಾಗೂ ಉತ್ತರ ಕ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಕೋಲಾಟವನ್ನು ಆಡುವವರು ಹೆಚ್ಚಿದ್ದಾರೆ. ಇಂದಿಗೂ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಗಳಂತಂದರೆ ಹಾಸನ, ಮೈಸೂರು, ಮಂಡ್ಯ, ಕೋಲಾರ, ತುಮಕೂರು, ಚಿತ್ರದುರ್ಗ, ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಕೋಲಾಟ ಇನ್ನೂ ಹಚ್ಚಿದ್ದಾರೆ ಮಕ್ಕಳ, ಆಡುವವರು ಹೆಚ್ಚಿದ್ದಾರೆ. ಮತ್ತು ಶಾಲಾ ಕಾಲೇಜುಗಳಲ್ಲಿ ಸಾಂಸ್ಕೃತಿಕ ಉತ್ಸವಗಳಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡಿ ಕೋಲಾಟವನ್ನು ಆಡುತ್ತಾರೆ. ನೀವೇ ನೋಡಿರಿ, ಶಾಲೆ ಅಂದರೆ ಆ್ಯನ್ಯುವಲ್ ಡೇ ಆಗಲಿ, ಸ್ಕೂಲ್ ಆಗಲಿ, ಏನೇ ಒಂದು ಪ್ರತಿಯೊಂದರಲ್ಲಿ ಕೋಲಾಟ ಜಾಸ್ತಿ ಕಾಣೋದಂದರೆ ಸ್ಕೂಲ್ನಲ್ಲೇ. ನೀವು ನೋಡಿ ಪ್ರತಿಯೊಬ್ಬರು ಸ್ಕೂಲ್ನಲ್ಲಿ ಒಂದು ಏನೇ ಒಂದು ಫಂಕ್ಷನ್ ಇದ್ರೂ ಕೋಲಾಟ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ಮಕ್ಕಳೇ. ಯಾವುದನ್ನ ಸ್ಕೂಲಿಗೆ ಹೋಗಲಿ, ನಮ್ಮ ಸ್ಕೂಲೇ ಇರಲಿ, ಬೇರೆ ಸ್ಕೂಲಲ್ಲಾದರೂ ಎಲ್ಲೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೋಡಿ ಭರತನಾಟ್ಯ ಮತ್ತು ಕೋಲಾಟ ಕಂಪಲ್ಸರಿ ಒಂದಂತೂ ಇದ್ದೇ ಇರುತ್ತದೆ ಮಕ್ಕಳೇ. ಅಂದರೆ ಈ ಪಾಠದ ಏನಂದರೆ ಜನಪದ ಕಲೆಗಳನ್ನು ಉಳಿಸಿ ಬೆಳೆಸಬೇಕು ಎಂದು ಅರ್ಥ.
ಮಕ್ಕಳೇ, ಪಾಠದ ಅಭ್ಯಾಸ ಈ ರೀತಿ ಇದೆ. ಪದಗಳ ಅರ್ಥ, ಫಸ್ಟ್ ಬಿಟ್ ಪದಗಳ ಅರ್ಥ ತಿಳಿಯಿರಿ. ಒಂದನೇದು ಗಜ ಅಂದರೆ ಆನೆ, ಎರಡನೇದು ಕೋಲಾಟ, ಕೋಲುಗಳನ್ನು ಹಿಡಿದು ಮಾಡುವ ನೃತ್ಯ, ಮೂರನೇದು ಪರಿಕರ ಅಂದರೆ ಸಾಮಗ್ರಿ, ನಾಲ್ಕನೇದು ಪ್ರಾಚೀನ ಅಂದರೆ ಹಿಂದಿನ, ಐದನೇದು ಕಲೆ ಅಂದರೆ ಲಲಿತ ಕಲೆ ಅಂದರೆ ಕುಶಲವಿದ್ಯೆ. ಸೆಕೆಂಡ್ನೇ ಬಿಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕೋಲಾಟ ಯಾರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗುತ್ತದೆ? ಉತ್ತರ ಒಂದು, ಕೋಲಾಟ ಗಣೇಶನ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಪ್ರಶ್ನೆ ಎರಡು, ಹಳ್ಳಿಗರು ಯಾವ ಸಂದರ್ಭಗಳಲ್ಲಿ ಕೋಲಾಟವಾಡಿ ಸಂಭ್ರಮಿಸುತ್ತಾರೆ? ಉತ್ತರ ಎರಡು, ಹಳ್ಳಿಗರು ಊರು ಹಬ್ಬಗಳಲ್ಲಿ, ಜಾತ್ರೆಗಳಲ್ಲಿ ಹಾಗೂ ಮನರಂಜನೆಯ ಸಂದರ್ಭಗಳಲ್ಲಿ ಕೋಲಾಟವಾಡಿ ಸಂಭ್ರಮಿಸುತ್ತಾರೆ. ಪ್ರಶ್ನೆ ಮೂರು, ಕೋಲಾಟದ ನಾಲ್ಕು ವಿಧಗಳನ್ನು ಹೆಸರಿಸಿ. ಉತ್ತರ ಮೂರು, ಕೋಲಾಟದ ನಾಲ್ಕು ವಿಧಗಳೆಂದರೆ ಕೀರುಕೋಲು, ತೇರುಕೋಲು, ಗೊಂಬೆಕೋಲು, ಜಡೆಕೋಲು. ಪ್ರಶ್ನೆ ನಾಲ್ಕು, ಯಾರೊಂದಿಗೆ ಕೃಷ್ಣ ಕೋಲಾಟವಾಡಿದ ದೃಶ್ಯಗಳನ್ನು ಚಿತ್ರಗಳಲ್ಲಿ ಕಾಣುತ್ತೇವೆ? ಉತ್ತರ ನಾಲ್ಕು, ಗೋಪಿ ಗೋಪಿಕಾ ಸ್ತ್ರೀಯರೊಂದಿಗೆ ಕೃಷ್ಣ ಕೋಲಾಟವಾಡಿದ ದೃಶ್ಯಗಳಲ್ಲಿ ದೃಶ್ಯಗಳನ್ನು ಚಿತ್ರಗಳಲ್ಲಿ ಕಾಣುತ್ತೇವೆ.